ಬೆಂಕಿ, ನೀನೊಬ್ಬನೇ ನನಗೆ ಜೀವಕ್ಕೆ ಜೀವ ಕೊಡುವ ಜೀವಾಳು. ಆ ಸತ್ತನ ಕಣ್ಣು ತಪ್ಪಿಸಿ ಅನೇಕ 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 ರೀತಿಯಲ್ಲಿ ಹಣ ಸಂಪಾದನೆ ಮಾಡಬಹುದು. ಈ ಉಪಾಯದಿಂದಲೇ ನಿನ್ನಿಂದಲೇ ಆ ಸತ್ತನನ್ನು ಕೊಲೆ ಮಾಡಿ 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 ಬಂದ ಭಕ್ತರಿಗೆ ನೀನು ಅಗ್ನಿಯಾಗು.
ಆಯ್ತು ಗೌಡ್ರೆ, ಆಯ್ತು ಆಯ್ತು. ಎಲ್ಲ ಭಕ್ತರನ್ನು ಒಲಿಸಿಕೊಂಡು ಆ ಸತ್ಯನ ಕತೆ ಮುಗಿಸಿದಾಗಲೇ ನಾವಿಲ್ಲಿವರೆಗೂ ಮಾಡಿದ್ದು ಸಾರ್ಥಕವಾಗುತ್ತದೆ.
ನಾವು ಕಾವಿ ವೇಷ ಹಾಕಿದಾಗಲೇ ಅನೇಕ ದುಡ್ಡುಗಳನ್ನು ಸಂಪಾದನೆ ಮಾಡಿದ್ದೇವೆ. ಬಂದ ಭಕ್ತರಿಗೆ ಅಭಯಸ್ತ ಕೊಡುತ್ತೇನೆ.
ಆಯ್ತು ಗೌಡ್ರೆ.
ಯಪ್ಪ ಗೌಡ್ರೆ, ನಾನೊಬ್ಬ MLA election ನಿಂತ್ಕೊಂಡಿದ್ದೀನಿ. ನೀವು ಎಷ್ಟು ಹಣ ಖರ್ಚಾಗುತ್ತೆ ಅಷ್ಟು ಹಣ ಕೊಡ್ತೀವ್ರಿ ಅಪ್ಪ, ನನ್ನನ್ನು ಗೆಲ್ಸ್ಬೇಕ್ರಿ ದಣಿಗ.
ಅಭಯಹಸ್ತ, ನೀನು ಎಲೆಕ್ಷನ್ಗೆ ಎಷ್ಟು ದುಡ್ಡು ಖರ್ಚು ಮಾಡ್ತೀಯ?
ಅಂದಾಜು 1 ಕೋಟಿ ಹಣ ಖರ್ಚು ಮಾಡುತ್ತೇನೆ.
ಹೌದಾ? ಅದರಲ್ಲಿ 50 ಲಕ್ಷ ನನ್ನ ಪಾದಕ್ಕೆ ಇಟ್ಟು ಬಿಡು. ನಿನ್ನ ನಾಳೆನೇ MLA ಮಾಡುತ್ತೇನೆ.
ಈಗಲೇ ಇಟ್ಟು ಬಿಡುವೆ ಭೂಜರಿ ಹಣ.
ಅಭಯಹಸ್ತ. ಬೆಂಕಿ,
ಆಯ್ತು ಪೂಜಾರಿ.
ನಾಳೆನೇ ಅವನ ಅಪೋಸಿಟ್ ನಿಂತ ಅಪೋಸಿಟ್ ವ್ಯಕ್ತಿಯನ್ನು ಕೊಂದು ಕೊಂದು ಸಾಯಿಸಿ ಬಿಡು. ಇವನನ್ನು MLA ಮಾಡಿಬಿಡು.
ಪೂಜ್ಯರೇ, ತಮ್ಮ ಪಾದಕ್ಕೆ ನಮನಗಳು.
ಅಭಯಹಸ್ತ.
ತಮಗೇನು ಬಗ್ಗೆ ಕೇಳು ಭಕ್ತ. ಭಕ್ತ,
ನಾನು 300 ಎಕರೆ ಜಮೀನ್ದಾರ ಇದ್ದೀನಿ ರೀ ಅಪ್ಪ. ನಮ್ಗೆ ಅಣ್ಣ ತಮ್ಮಗೆ ಜಗಳ ಬಂದೈತ್ರಿ, ನನ್ನ ಪಾಲು ನಮಗೆ ಕೊಡಿಸ್ರಿ, ನಿಮ್ಗೆ ಕಾಣಿಕೆ ಸಲ್ಲಿಸ್ತೀವಿ.
ಹೌದಾ? ಹಾಗಾದರೆ ನಿನಗೆ ಅಷ್ಟು ಆಸ್ತಿ ನಿನಗೆ ಮಾಡುತ್ತೇನೆ. ನೀವು ಎಷ್ಟು ಜನ ಗಂಡು ಮಕ್ಕಳು ಹೇಳು.
ನಾವು ಇಬ್ಬರು ಜನ ಗಂಡು ಮಕ್ಕಳು ರೀ, ನನಗೆ ಭಾಗ ಕೊಡಿಸ್ರಿ ಅಪ್ಪ.
ಆಯ್ತು ಆಯ್ತು ಆಯ್ತು. ಬೆಂಕಿ, ನಾಳೆಗೇನೆ ಹೋಗಿ ಇವರ ಅಣ್ಣನನ್ನು ಕೊಲೆ ಮಾಡಿ, ಅಣ್ಣ ಹೆಂಡರನ್ನು ಕೊಲೆ ಮಾಡಿ, ಇವನಿಗೆ ಆಸ್ತಿ ಸೇರುವಂತೆ ಮಾಡಿಬಿಡು ಮಾಡಿಬಿಡು.
ಆಯ್ತು ಪೂಜಾರಿ. ಸೊಕ್ಕಿಲ್ಲಕ್ಕೆ ಕರೆದ ಹಾರಾಡಿದ ಅವನನ್ನು ಸರ್ವನಾಶ ಮಾಡಿ ಇವನನ್ನು ಹಕ್ಕುದಾರನಾಗಿ ಮಾಡುತ್ತೇನೆ.
ಸ್ವಾಮಿ, ನಾನೊಬ್ಬ ಪತ್ರಕರ್ತ.
ಅಭಯಹಸ್ತ, ಬನ್ನಿ. ಪತ್ರಕರ್ತನಾದರೆ ಈ ವೇಷ ಯಾಕೆ ಹಾಕಿಕೊಂಡಿ?
ಸ್ವಾಮಿ, ಶೀಲವಿಲ್ಲದ ತಮ್ಮ ಪಾದಕ್ಕೆ ಯಾವ ವೇಷವಾದರೇನು ಸ್ವಾಮಿ? ನನ್ನ ಲೆಕ್ಕಣಿಕೆ ಚೊಕ್ಕು ಚೂಪಾಗಿದ್ದರೆ ಸಾಕು, ತಮ್ಮ ಕೀರ್ತಿ ಅಜರಾಮರ.
ಆಗ ಅಂದ ಮಾತ್ರಕ್ಕೆ ಈ ಶಿವನ ಪಾದಕ್ಕೆ ನಮಸ್ಕರಿಸುವುದಿಲ್ಲವೇ?
ಓಹೋ, ತಾವು ಪರಮಾತ್ಮರೇ?
ಆಶ್ಚರ್ಯ ಉಂಟೆ. ಸರ್ವ ದಾರಿಗಳಿಗೆ ಸಿದ್ಧಿ ಮಾಡಿಕೊಂಡ ಸರ್ವೇಶ್ವರ ಸ್ವರ ಜಗದ ಭಕ್ತರ ಕಷ್ಟಗಳನ್ನು ನೀಗಿಸುವ ಜಗದೇಶ್ವರ ಸ್ವರ ಸರ್ವಲೋಕದ ಶಕ್ತಿಯನ್ನು ಅರಿತುಕೊಂಡು ಲೋಕೇಶ್ವರ ಸ್ವರ ನಿನಗೇನು ಬೇಕು ಕೇಳಿ ಭಕ್ತ. ಭಕ್ತ,
ಸ್ವಾಮಿ, ನನಗೆ ನಿಮ್ಮ ಪ್ರಾಣ ಬೇಕು ಸ್ವಾಮಿ.
ಏನು ಹಾಗಂತ ನನ್ನ ಪ್ರಾಣ ಕೇಳುತ್ತೀಯ? ಏ ಬಡಸೋಗಿ,
ಏ ಗೌಡ, ಬಾಯಿ ಮುಚ್ಚಲೆ ಬಾಂಡ್ಲಿ ಭಗವಂತೇಶ್ವರ, ಬಡವರ ರಕ್ತ ಕುಡಿಯುವ ನೀನು ರಾಕ್ಷೇಶ್ವರ. ಬಡ್ಡಿ ಮಗನೇ, ಮಗನೇ, ತಗಂದ್ಯಾಲೇ ನನ್ನ ಆಶೀರ್ವಾದ.
ಲೇ ನನ್ನ ಆಸ್ಥಾನಕ್ಕೆ ಬಂದು ನನ್ನ ಆಸ್ಥಾನವನ್ನು ಓದಿತೀಯಾ ಮಗನೇ? ನೀನ್ಯಾವನಲೇ?
20 ವರ್ಷದಿಂದ ಅಲ್ಲು ಮಸೆದುಕೊಂಡು ನಿನ್ನ ಪ್ರಾಣಕ್ಕಾಗಿ ಕಾಲು ಕೆದರಿ ಓಡಿ ಬಂದ ಹುಲಿಯವನು.
ಈ ನಾಡಿಗೆ ದೊರೆಯಾಗಿ ಮೆರೆದಿರುವ ಆ ಧರ್ಮಾಪುರದ ಧರ್ಮವಂತನ ಮಗ ಸತ್ಯವಂತನಿವನು.
ನೀನು ಸತ್ಯವಂತನ?
ನಿನ್ನ ಪ್ರಾಣಕ್ಕಾಗಿ ಹಗಲಿರುಳು ತಪ್ಪಗೈದಿರುವೆ ನಿತ್ಯ. ಏನೋ ವಜ್ರೇಗೌಡ, ಮೋಸದಿಂದ ವೇಷವನ್ನು ಬದಲಾಯಿಸಿ ಇಲ್ಲಿ ಇವರು ರಂಬಿಯರ ಜೊತೆ ಚಕ್ಕಂದ ಹೊಡಿತೀಯ ಬಡಜೋಗಿ ನನ್ನ ಮಗನೇ.
ನೀನು ಯಾರು ಅಂತ ನನಗೆ ಆಗಲೇ ಗೊತ್ತಾಯಿತು. ಬೆಂಕಿ, ಏನು ನೋಡುತ್ತಿರುವೆ? ಇವನ ರಕ್ತವನ್ನು ಕುಡಿದು ಹಾಕು.
ಲೇ ಸತ್ಯ, ಸಾವಿನ ಜೊತೆ ಸರಸವಾಡಿ ನಿನ್ನ ಸಾವನ್ನೇ ನೀ ಕೆರೆಸಿಕೊಳ್ಳಬೇಡ ನನ್ನ ಕೈಯಿಂದ. ಈ ನಮ್ಮ ಗೌಡನ ಕೊನೆಯ ಮುಗಿಯೋದ್ರೊಳಗಾಗಿ ಈ ಬೆಂಕಿಯ ಬಲ ತೋರಿಸುತ್ತೇನೆ, ಬಾರಲೆ ಮುಂದಕ್ಕೆ.
ಲೇ ಬೆಂಕಿ, ಅನ್ನ ಹಾಕಿದವರ ಮನೆ ಕಾಯ್ದು ಅವರು ಚೂ ಬಿಟ್ಟಾಗ ಬೊಗಳುವ ನಾಯಿ ನನ್ನ ಮಗನೇ. ನಿನ್ನ ಪ್ರಾಣವನ್ನು ನಾನೆಂದೋ ತೆಗೆಯುತ್ತಿದ್ದೆ. ಯಾಕೆಂದರೆ ಈ ನಿನ್ನ ಗೌಡನ ನಿಜ ಬಣ್ಣ ಬದಲಾಗುವ ಸಲುವಾಗಿ ನಿನ್ನನ್ನು ಇನ್ನೂ ಜೀವಂತವಾಗಿ ಉಳಿಸಿದ್ದೇನೆ. ಬೆಂಕಿ, ನಿನ್ನಲ್ಲಿ ತಾಕತ್ತಿದ್ರೆ, ನೀನು ಗಂಡಸೆ ಆಗಿದ್ದರೆ ಮುಟ್ಟು ಬರಲೇ ನನ್ನನ್ನು.
ಬೆಂಕಿ, ಬೇಗ ಮುತ್ತಿಗೆ ಹಾಕಿ ಮುಗಿಸಿಬಿಡಲೇ ಇವನ ಹೆಣನ.
ಆ ನಿನ್ನ ಬೆಂಕಿ ಮುತ್ತಿಗೆ ಹಾಕುವುದಕ್ಕಿಂತ ಮುಂಚಿತವಾಗಿ ನಿನ್ನ ಕತ್ತನ್ನು ನಾನೇ ಕೊಯ್ದು ಬಿಡುವೆ. ಏನೋ ಗೌಡ, ಧರ್ಮಾಪುರದ ಅರಸನ ಕೊಲೆ ಯಾರು ಮಾಡಿದ್ದಾರೆ? ಅವನ ಸರ್ವಾಸ್ತಿಯನ್ನು ಯಾರು ಕದ್ದಿದ್ದಾರೆ ಹೇಳಲೇ ಮಗನೇ.
ಅರಸನ ಕೊಲೆ? ಯಾವ ಅರಸ? ಅದು ನನಗೇನೂ ಗೊತ್ತೇ ಇಲ್ಲ.
ಲೇ ಗೌಡ, ಮಾತು ಬದಲಾಯಿಸಿ ಉಕ್ಕಿಸಬೇಡ ನನ್ನ ಆಕ್ರೋಶವನ್ನು. 20 ವರ್ಷದ ಹಿಂದೆ ನನ್ನ ಮನೆಗೆ ಬಂದು 2 ತಿಂಗಳ ಮಗುವಿದ್ದಾಗ ಈ ನನ್ನ ತಂದೆ ಧರ್ಮಾಪುರದ ಧರ್ಮವಂತನ ಕೊಲೆ ಮಾಡಿ ಅವನು ಸಾಯಲು ಒದ್ದಾಡುತ್ತಿರುವಾಗ ಅವನ ಸರ್ವಾಸ್ತಿಯನ್ನು ನಿನ್ನ ಹೆಸರಿನಲ್ಲಿ ಬರೆಸಿಕೊಂಡಿ. ಅಷ್ಟೇ ಅಲ್ಲ, ಮಗುವಿನ ತೊಟ್ಟಿಲಲ್ಲಿದ್ದ ಮಗುವಿನ ಅಳುವನ್ನು ಕೇಳಿ ನನಗೆ ಗುಂಡು ಹಾಕಿ ಹೋಗಿದೆಯಲ್ಲೇ.
ಲೇ ಸತ್ಯ, ಇದು ಎಲ್ಲ ಸುಳ್ಳು. ನಿನಗೆ ಯಾರೋ ತಲೆ ಕೆಡಿಸಿದ್ದಾರೆ.
ಲೇ ಗೌಡ, ಸತ್ಯವನ್ನು ಸುಳ್ಳಾಗಿಸುವ ಏಡಿಯಲ್ಲ ಈ ಸತ್ಯವಂತ. ಏನೋ ವಜ್ರೇಗೌಡ, ಸಾವು ನೋವಿನ ಮಧ್ಯದಲ್ಲಿ ನನ್ನ ತಂದೆಯಿಂದ ಎಲ್ಲ ಆಸ್ತಿಯು ಕೈ ಹಾಕಿಸಿಕೊಂಡದ್ದು ಸುಳ್ಳ? ನಾನೇ ಅರಸನ, 60 ಹಳ್ಳಿಯ ಅರಸನೆಂದು ಮೆರೆದು ನನ್ನ ಅಣ್ಣ ಗುಣವಂತನ ಸತಿಯನ್ನ ಕೊಂದ ಪಾಪಿ ನೀನು.
ಬೆಂಕಿ.
ಲೇ ಸತ್ಯ, ನನ್ನ ಕತ್ತಿಯ ಕರಾಮತ್ತಿನಲ್ಲಿ ನಿನ್ನ ನೆತ್ತಿಯನ್ನು ಸೀಳಿ ಈ ಬೆಂಕಿಯ ಬಲ ತೋರಿಸುತ್ತೇನೆ. ಬಾರಲೆ ಇನ್ನು ಸ್ವಲ್ಪ ಮುಂದಕ್ಕೆ.
ತಡಿಲೆ ಬೆಂಕಿ ತಡಿ, ಯುದ್ಧ ಮಾಡಲಿಕ್ಕೆ ಬಂದದ್ದು ನಾನು. ಈ ಬಹದ್ದೂರ್ ಗಂಡಗೆ ಬಹದ್ದೂರಿಗೆ ಹೆದರಿಕೆಯೇ ಇಲ್ಲ. ಬೆಂಕಿ, ನನ್ನ ಕೆಲವೊಂದು ಪ್ರಶ್ನೆಗೆ ಉತ್ತರ ಕೊಡು, ಆಮೇಲೆ ನಡೆಯಲಿ ನನ್ನ ನಿನ್ನ ನಡುವೆ ಕಾಳಗ.
ಸತ್ಯ, ಅದ್ಯಾವ ಪ್ರಶ್ನೆ ಕೇಳು ಕೇಳು.
ಅದಕ್ಕೆ ಹೇಳೋದು ಕತ್ತಿಗೇನು ಗೊತ್ತು ಕಸ್ತೂರಿ ವಾಸನೆ ಅಂತ. ಬೆಂಕಿ, ನಿನ್ನನ್ನು ಆ ಮೀನಾಕ್ಷಿಯ ಮನೆಗೆ ಕಳಿಸಿ.
ಗೌಡ, ಸ್ಮರಿಸಿಕೋ ನಿಮ್ಮ ಮನೆಯ ದೇವರು ಹುಲಿಗೆಯಮ್ಮನನ್ನು.
ಅಮ್ಮ,
ನಮ್ಮೆಲ್ಲರನ್ನು
ಶರಣಪ್ಪ ಉಪ್ಪಳ ಕರೆಯನ ಪಾತ್ರಕ್ಕೆ ಒಂದು ಬೆಳ್ಳಿ ಹೇಳಿ.
ಒಂದುಗೂಡಿಸಿದ
ಕರೆಯ ಕರೆಯ.
ಜಯ ಜಯ ಗುರುವರ ಕರುಣ ಸಾಗರ, ಜಯ ಗುರುವರ ಕರುಣ ಸಾಗರ, ದೀನಬಂಧು ದಯಾನಿಧೇವ, ದೀನಬಂಧು ದಯಾನಿಧೇವ, ಕರುಣಿಸಿ ಕಾಯೋ ಓ ಜಗದೀಶ, ಕರುಣಿಸಿ ಕಾಯೋ ಓ ಜಗದೀಶ, ಕರುಣಿಸಿ ಕಾಯೋ ಓ ಜಗದೀಶ. ಜಯ ಗುರುವರ ಕರುಣ ಸಾಗರ, ಜಯ ಗುರುವರ, ಜಯ ಗುರುವರ ಕರುಣ ಸಾಗರ.